ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆಯಲ್ಲಿ ಈಗ ಸುಮಧುರ ವಿವಿಧ ವಾದ್ಯಗಳ ಪರಿಚಯ ಕೇಳಿ. ಸುಮಧುರ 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 ಸುಮಧುರ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಪ್ರೀತಿ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಮಾಹಿತಿ ಖಜಾನೆಯ ಸುಮಧುರ ಸಂಗೀತ ವಾದ್ಯಗಳ ಪರಿಚಯ ಮಾಲಿಕೆಗೆ ಪ್ರೀತಿಯ ಸ್ವಾಗತ. ಪ್ರಿಯ ಸ್ನೇಹಿತರೆ, ಇವತ್ತಿನ ವಾದ್ಯವನ್ನು ಪರಿಚಯ ಮಾಡಿಕೊಳ್ಳೋಣ. ಇವತ್ತಿನ ವಾದ್ಯ ಸಂತೂರ್. ಇದು ಹಿಂದೂಸ್ತಾನಿಯ ಒಂದು ಅದ್ಭುತವಾದಂತಹ ವಾದ್ಯ. ಹಲವಾರು ಸಂಗೀತ ಶೈಲಿಗಳಲ್ಲಿ ಇದನ್ನು ಬಳಸಲಾಗಿದೆ. ಹೆಚ್ಚಾಗಿ ಹಿಂದೂಸ್ತಾನಿ ಸಂಗೀತದಲ್ಲಿ ಈ ವಾದ್ಯವನ್ನು ಬಳಸಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಚಲನಚಿತ್ರ ಸಂಗೀತದಲ್ಲಿಯೂ ಕೂಡ ಈ ವಾದ್ಯ ಬಳಕೆಯಾಗಿರ್ತಕ್ಕಂಥದ್ದು. ದೇಶವಲ್ಲದೆ ವಿದೇಶಗಳಲ್ಲಿಯೂ ಕೂಡ ಈ ಒಂದು ವಾದ್ಯ ತನ್ನದೇ ಆದ ವಿಶಿಷ್ಟವಾದಂತಹ ಲಕ್ಷಣವನ್ನು ಹೊಂದಿರತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಒಂದು ಪ್ರಾಚೀನವಾದಂತಹ ವಾದ್ಯ ಅಂತಲೇ ಹೇಳಬಹುದು. ಪ್ರಾಚೀನದಿಂದಲೂ ಈ ವಾದ್ಯ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಸಂತೂರ್ ತನ್ನ ಮಧುರವಾದ ಧ್ವನಿಯನ್ನು ಹೊಮ್ಮಿಸೋದ್ರ ಮೂಲಕ ಸಂಗೀತ ಪ್ರೇಮಿಗಳಿಗೆ ತನ್ನ ನಾದವನ್ನು ಉಣಬಡಿಸ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಹಾಗೆ ಈ ಸಂತೂರ್ ಅಂತಕ್ಕಂಥದ್ದು ಪರ್ಷಿಯನ್ ಭಾಷೆಯಿಂದ ಬಂದಂತಹ ಒಂದು ಪದವಾಗಿ ನಾವು ಗಮನಿಸ್ತೇವೆ. ಇದನ್ನು ಸಂಸ್ಕೃತದಲ್ಲಿ ಶತತಂತ್ರಿ ವೀಣೆ ಎಂದು ಕರೀತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅಂದರೆ ಇದನ್ನು ಸಂಸ್ಕೃತ ಭಾಷೆಯಲ್ಲಿ ಶತತಂತ್ರಿ ವೀಣೆ ಅಂತ ಹೇಳಿ ಕರೀತಾರೆ. ಈ ಸಂತೂರ್ ವಾದ್ಯದ ರಚನೆಯನ್ನು ನೋಡೋದಾದರೆ ಇದು ಒಂದು ರೀತಿಯ ದೊಡ್ಡ ಪೆಟ್ಟಿಗೆಯ ಆಕಾರದಲ್ಲಿ ಇರ್ತದೆ. ಇಲ್ಲಿ ನುಡಿಸುವಿಕೆಗೆ ಅನುಸಾರವಾಗಿ ಒಂದು ತಂತಿಯನ್ನು ಅಳವಡಿಸಲಾಗಿರುತ್ತೆ. ಇದು ಸಮತಟ್ಟಾಗಿ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸ್ತೇವೆ.
ಇದನ್ನು ನುಡಿಸುವಂಥವರು ಅಲ್ಲಿ ಅಳವಡಿಸಿರತಕ್ಕಂತಹ ತಂತಿಯನ್ನು ಬಳಸಿಕೊಂಡು ಅವರು ಇಲ್ಲಿ ನುಡಿಸ್ತಕ್ಕಂಥದ್ದು ನಾವು ಗಮನಿಸ್ತೇವೆ. ಒಂದು ರೀತಿಯ ಸುತ್ತಿಗೆ ಆಕಾರದ ಒಂದು ಆಯುಧ ಇರುತ್ತೆ. ಆ ಒಂದು ಸಾಧನವನ್ನು ಬಳಸಿಕೊಂಡು ಅವರು ಈ ಒಂದು ವಾದ್ಯವನ್ನು ನುಡಿಸ್ತಕ್ಕಂಥದ್ದು ನಾವು ಪ್ರಮುಖವಾಗಿ ಗಮನಿಸ್ಬೋದು. ಇದನ್ನು ಸೋಲೋವಾಗಿ ಅಂದರೆ ಒಂಟಿಯಾಗಿಯೂ ಕೂಡ ನುಡಿಸ್ತಾರೆ. ಹಾಗೆ ವಿವಿಧ ವಾದ್ಯಗಳನ್ನು ಅಥವಾ ವಿವಿಧ ಇನ್ಸ್ಟ್ರುಮೆಂಟ್ಗಳು ಏನಿರ್ತವೆ ಅವುಗಳನ್ನೆಲ್ಲ ಬಳಸಿಕೊಂಡು ಸಂಗೀತ ಕಚೇರಿಗಳಲ್ಲಿಯೂ ಕೂಡ ಈ ಒಂದು ವಾದ್ಯ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಇದರ ಬಳಕೆಯನ್ನು ನೋಡೋದಾದರೆ ಹಿಂದೂಸ್ತಾನಿ ಸಂಗೀತದಲ್ಲಿ ಸಂಗೀತ ಶೈಲಿಯಲ್ಲಿ ಹಾಗೆ ಹಲವಾರು ಹಿಂದೂಸ್ತಾನಿ ಗೀತೆಗಳಲ್ಲಿ ಇವೆಲ್ಲದರಲ್ಲಿ ಕೂಡ ಪ್ರಮುಖವಾಗಿ ಬಳಸ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ಒಂದು ರೀತಿಯ ಸಂಗೀತದ ಹಲವಾರು ಮಜಲುಗಳನ್ನು ದಾಟಿ ತನ್ನದೇ ಆದ ವೈಶಿಷ್ಟ್ಯವನ್ನು ನುಡಿಸ್ತಕ್ಕಂತಹ, ವೈಶಿಷ್ಟ್ಯವನ್ನು ತೋರ್ತಕ್ಕಂತಹ ಒಂದು ವಾದ್ಯವಾಗಿ ಇದು ಗುರುತಿಸಿಕೊಂಡಿದೆ. ಈ ಸಂತೂರ್ ವಾದ್ಯವನ್ನು ಇರಾನ್, ಇರಾಕ್, ಚೀನಾ ಈ ಎಲ್ಲ ದೇಶಗಳಲ್ಲಿಯೂ ಕೂಡ ಬಳಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಇಲ್ಲಿ ಪ್ರಮುಖವಾಗಿ ಹಿಂದೂಸ್ತಾನಿ ಸಂಗೀತದಲ್ಲಿ ಈ ಸಂತೂರ್ ಬಳಕೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯುವಂಥ ಪ್ರಯತ್ನ ಮಾಡೋಣ. ಇದು ಪ್ರಾಚೀನ ಕಾಲದಿಂದಲೂ ಬಳಕೆಯಲ್ಲಿರ್ತಕ್ಕಂತಹ ಒಂದು ವಾದ್ಯ ಅಂತ ನಾನು ಆಗಲೇ ನಿಮಗೆ ಹೇಳಿದೆ. ಶತಶತಮಾನಗಳಿಂದ ಈ ಒಂದು ವಾದ್ಯ ಹಿಂದೂಸ್ತಾನಿ ಸಂಗೀತದಲ್ಲಿ ಪ್ರಚಲಿತದಲ್ಲಿದೆ. ಹಾಗೆ ಇದು ಚಿತ್ರಸಂಗೀತದಲ್ಲಿಯೂ ಕೂಡ ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೇವೆ. ಇದನ್ನು ಪ್ರಮುಖವಾಗಿ ಖಯಾಲ್, ಧ್ರುಪದ್ ಮುಂತಾದಂತಹ ಒಂದು ಸಂಗೀತ ಅಂದರೆ ಹಿಂದೂಸ್ತಾನಿ ಸಂಗೀತ ಶೈಲಿಗಳಲ್ಲಿ ಇದನ್ನು ಪ್ರಮುಖವಾಗಿ ಬಳಸಿರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ತೇವೆ. ಈ ಸಂತೂರ್ ಧ್ವನಿ ಏನಿದೆ ಇದು ಹಿಂದೂಸ್ತಾನಿ ಸಂಗೀತದ ಹಲವಾರು ರಾಗಗಳಿಗೆ ತನ್ನದೇ ಆದಂತಹ ವೈಶಿಷ್ಟ್ಯವನ್ನು, ಅಂದರೆ ಜೀವ ತುಂಬುವುದು ಅಂತ ಹೇಳ್ತಾರಲ್ಲ, ಆ ರೀತಿ ಈ ಒಂದು ವಾದ್ಯ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇಡೀ ಸಂಗೀತ ಕ್ಷೇತ್ರದಲ್ಲಿ, ಹಿಂದೂಸ್ತಾನಿ ಸಂಗೀತದಲ್ಲಿ ಈ ಒಂದು ವಾದ್ಯವನ್ನು ಅಂದರೆ ಸಂಗೀತ ಕಚೇರಿಗಳಲ್ಲಿಯೂ ಕೂಡ ಈ ವಾದ್ಯ ಬಳಕೆಯಲ್ಲಿರ್ತಕ್ಕಂಥದ್ದು ಗಮನಾರ್ಹ ಸಂಗತಿಯಾಗಿದೆ.
ಈ ಒಂದು ವಾದ್ಯವನ್ನು ಸಾಂಪ್ರದಾಯಿಕ ಸಂಗೀತ ಅಷ್ಟೇ ಅಲ್ಲದೆ ಆಧುನಿಕ ಸಂಗೀತದಲ್ಲಿಯೂ ಕೂಡ ಇತ್ತೀಚೆಗೆ ಬಳಸ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅಂದರೆ ಹೊಸ ಹೊಸ ಸಂಗೀತ ಪ್ರಕಾರಗಳು ಉಟ್ಕೊಳ್ತಾ ಇರ್ತವೆ ಆವಾಗವಾಗ. ಆ ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ಈ ವಾದ್ಯಗಳು, ನಾನು ಈವರೆಗೆ ಪರಿಚಯಿಸಿರ್ತಕ್ಕಂತಹ ಎಲ್ಲ ವಾದ್ಯಗಳು ಕೂಡ ತನ್ನದೇ ಆದಂತಹ ಒಂದು ಶೈಲಿಯಲ್ಲಿ ಈ ಆಧುನಿಕ ಸಂಗೀತದಲ್ಲಿ ಬಳಕೆಯಲ್ಲಿದೆ. ಆದರೆ ಕೆಲವೊಂದು ಕಡೆ ಅದು ನಾಶವಾಗ್ತಾ ಇದೆ ಅಂತ ಕೆಲವು ಒಂದು ವಿದ್ವಾಂಸರುಗಳು ಹೇಳಿದರೆ, ಇನ್ನು ಕೆಲವರು ಇಲ್ಲ, ಅದು ಈಗಲೂ ಕೂಡ ಬಳಕೆಯಲ್ಲಿದೆ ಅಂತಕ್ಕಂತಹ ಅಭಿಪ್ರಾಯವನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇದನ್ನು ಪ್ರಮುಖವಾಗಿ ಜಾಜ್, ರಾಕ್ ಇತರ ಹೊಸ ಹೊಸ ಒಂದು ಸಂಗೀತ ಪ್ರಕಾರಗಳಲ್ಲಿ ಈ ಒಂದು ವಾದ್ಯವನ್ನು ಬಳಸಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅಂದರೆ ಸಂಗೀತದ ವಿಶಾಲ ಒಂದು ದೃಷ್ಟಿಕೋನ ಬೆಳೀತಾ ಹೋದಂತೆ ಸಂಗೀತದ ಪ್ರಕಾರಗಳು ಕೂಡ ಕೆಲವೊಂದು ಹೊಸ ಹೊಸ ಆವಿಷ್ಕಾರವನ್ನು ತಾಳ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಈ ಸಂತೂರ್ ವಾದ್ಯವನ್ನು ಪ್ರಮುಖವಾಗಿ ಕುಳಿತು ನುಡಿಸ್ತಕ್ಕಂಥದ್ದು, ಆಸನದಲ್ಲಿ ಅಂದರೆ ಇದನ್ನು ಕುಳಿತು ನುಡಿಸೋದ್ರಿಂದ ವಾದಕನಿಗೆ ಏನು ತನ್ನದೇ ಆದಂತಹ ಒಂದು ಶೈಲಿ ಇರುತ್ತೆ. ಆ ಶೈಲಿಯಲ್ಲಿ ಪ್ರಮುಖವಾಗಿ ಈ ವಾದಕನು ನುಡಿಸ್ತಕ್ಕಂತಹ ಸಂದರ್ಭದಲ್ಲಿ ಅವನು ಮಾಡ್ತಕ್ಕಂತಹ ಒಂದು ಶೈಲಿಗಳು ಇವೆಲ್ಲವೂ ಕೂಡ ಕುಳಿತು ನುಡಿಸೋದ್ರಿಂದ ಆತನಿಗೆ ಒಂದು ಅನುಕೂಲ ಆಗುತ್ತೆ ಅನ್ನುವಂತಹ ಅಭಿಪ್ರಾಯವನ್ನು ಹಲವಾರು ವಿಜ್ಞಾನಿಗಳು ಹಾಗೆ ವಿದ್ವಾಂಸರುಗಳು ವ್ಯಕ್ತಪಡಿಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಸಂತೂರ್ ವಾದ್ಯದಲ್ಲಿ ಪ್ರಸಿದ್ಧಿಯನ್ನು ಪಡ್ಕೊಂಡಿರತಕ್ಕಂಥವರು ಅವರಲ್ಲಿ ಪ್ರಮುಖರಂದರೆ ಶಿವಕುಮಾರ ಶರ್ಮಾ ಇವರು ಪ್ರಮುಖವಾಗಿ ಗುರುತಿಸ್ಕೊಳ್ತಾರೆ. ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ಇವರು ಇಲ್ಲಿ ಗುರುತಿಸ್ಕೊಳ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅಂದರೆ ಇವರು ಹಿಂದೂಸ್ತಾನಿ ಸಂಗೀತದಲ್ಲಿ ಈ ಒಂದು ಸಂತೂರು ವಾದ್ಯಕ್ಕೆ ಒಂದು ಆಯಾಮವನ್ನು, ಅಂದರೆ ಸಂತೂರು ವಾದ್ಯವನ್ನು ಹೇಗೆ ನುಡಿಸಬೇಕು, ಅದನ್ನು ಹೇಗೆ ಕಲಿಬೇಕು ಅಂತಕ್ಕಂತಹ ಒಂದು ಅಭಿಪ್ರಾಯಗಳನ್ನು ತಮ್ಮ ಒಂದು ಪುಸ್ತಕಗಳಲ್ಲಿ, ಅಂದರೆ ತಾವು ಬರೆದಂತಹ ಪುಸ್ತಕಗಳು ಅಥವಾ ತಾವು ದಾಖಲಿಸಿದಂತಹ ದಾಖಲೆಗಳಲ್ಲಿ ಅವರು ಹೇಳಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ.
ಇವರಷ್ಟೇ ಅಲ್ಲದೆ ಹಲವಾರು ವಿದ್ವಾಂಸರುಗಳು ತಮ್ಮದೇ ಆದಂತಹ ಒಂದು ಶೈಲಿಯಲ್ಲಿ ಈ ಒಂದು ವಾದ್ಯದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾರೆ. ಅದನ್ನು ನಾವು ತಿಳಿಯುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರು ಕೆಲವೊಂದು ಬಾರಿ ಕೆಲವರು ಈ ವಾದ್ಯವನ್ನು ಹೇಗೆ ನುಡಿಸಬೇಕು ಅಂತ ಹೇಳಿದ್ರೆ, ಇನ್ನು ಕೆಲವರು ಇದನ್ನು ಹೇಗೆ ನುಡಿಸಬಹುದಾಗಿತ್ತು ಅಂತಕ್ಕಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಸಂಗೀತ ಕ್ಷೇತ್ರದಲ್ಲಿ ಇಂತಹ ಭಿನ್ನಾಭಿಪ್ರಾಯಗಳು ಸರ್ವೇ ಸಾಮಾನ್ಯವಾಗಿ ವ್ಯಕ್ತವಾಗ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಈ ಸಂತೂರ್ ವಾದ್ಯದ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳ್ಕೋಬೇಕು ಅಂದರೆ ನೀವು ಹಲವಾರು ಜಾಲತಾಣಗಳನ್ನು ಸಂಪರ್ಕ ಮಾಡ್ಬೋದು. ಸಂತೂರ್ ಅಂತಕ್ಕಂಥದ್ದು ಭಾರತೀಯ ಸಂಗೀತದಲ್ಲಿ ತನ್ನದೇ ಆದಂತಹ, ಅದರಲ್ಲೂ ವಿಶೇಷವಾಗಿ ಹಿಂದೂಸ್ತಾನಿ ಸಂಗೀತದಲ್ಲಿ ಪ್ರಚಲಿತದಲ್ಲಿರ್ತಕ್ಕಂತಹ ಒಂದು ವಾದ್ಯವಾಗಿ ಗುರುತಿಸ್ಕೊಳ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಈ ರೀತಿ ಸಂತೂರ್ ವಾದ್ಯ ತನ್ನದೇ ಆದಂತಹ ವಿಶಾಲ ಒಂದು ದೃಷ್ಟಿಕೋನವನ್ನು ಹೊಂದ್ಕೊಂಡು ಇವತ್ತಿಗೂ ಕೂಡ ಕೆಲವು ಕಡೆಗಳಲ್ಲಿ ಈ ವಾದ್ಯ ಬಳಕೆಯಲ್ಲಿದೆ. ಆದರೆ ಸಂಪೂರ್ಣವಾಗಿ ಎಲ್ಲ ಕಡೆಯೂ ಕೂಡ ಬಳಕೆಯಲ್ಲಿದೆ ಅಂತ ಹೇಳೋದಕ್ಕೆ ಸಾಧ್ಯವಾಗೋಲ್ಲ. ಆ ಒಂದು ವಾದ್ಯದ ಒಂದು ಪ್ರಭಾವ ಎಲ್ಲ ಕಡೆಯೂ ಹರಡಬೇಕು ಅಂದರೆ ನಮ್ಮ ನಿಮ್ಮಂತಹ ಕೇಳುಗರು ಏನಿದ್ವಿ, ನಾವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬೇಕು. ಅಷ್ಟೇ ಅಲ್ಲದೆ ಇದರ ಬಗ್ಗೆ ಅರಿವನ್ನು ಮೂಡಿಸಬೇಕಾಗಿದೆ. ಈ ಒಂದು ವಾದ್ಯ ಹಿಂದೂಸ್ತಾನಿ ಸಂಗೀತವಷ್ಟೇ ಅಲ್ಲದೆ ಇತ್ತೀಚಿನ ಸಮಯದ ಸಂದರ್ಭದಲ್ಲಿ ಕರ್ನಾಟಕ ಸಂಗೀತದಲ್ಲಿಯೂ ಕೂಡ ಬಳಕೆಯಲ್ಲಿರತಕ್ಕಂತಹ ಒಂದು ವಾದ್ಯವಾಗಿ ಇದನ್ನು ನಾವು ಗಮನಿಸ್ತೇವೆ. ಹಾಗಿದ್ರೆ ಸ್ನೇಹಿತರೆ, ಈ ವಾದ್ಯದ ಒಂದು ತುಣುಕು ಇದೀಗ ನಿಮಗಾಗಿ.
ಇದುವರೆಗೆ ಈ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು ಕೇಳ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.